ಬೆಂಗಳೂರಲ್ಲಿ ಇಂದಿನಿಂದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ. ಸಮೀಕ್ಷೆಗೆ ಸುಮಾರು ಹದಿನೇಳು ಸಾವಿರ ಸಿಬ್ಬಂದಿ ನೇಮಕಾತಿಯಾಗಿದ್ದಾರೆ. ಇನ್ನು ಪ್ರತಿ ವಾರ್ಡ್ಗೂ ಕೂಡ ತಲಾ ಎಪ್ಪತ್ತರಿಂದ ಎಂಬತ್ತು ಸಿಬ್ಬಂದಿಗಳನ್ನ ನೇಮಕ ಮಾಡಲಾಗಿದೆ. ಇಲ್ಲಿ ಬೆಂಗಳೂರಲ್ಲಿ ಇಂದಿನಿಂದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಸಮೀಕ್ಷೆಗೆ ಸುಮಾರು ಹದಿನೇಳು ಸಾವಿರ ಸಿಬ್ಬಂದಿಗಳು ನೇಮಕಾತಿಯನ್ನ ಪಡ್ಕೊಂಡಿದ್ದಾರೆ. ಪ್ರತಿ ವಾರ್ಡ್ಗೆ ತಲಾ ಎಪ್ಪತ್ತರಿಂದ ಎಂಬತ್ತು ಸಿಬ್ಬಂದಿಗಳನ್ನ ನೇಮಕ ಮಾಡಲಾಗಿದೆ. ಒಬ್ಬೊಬ್ಬ ಸಮೀಕ್ಷಾ ತಲಾ ಸದ್ಯ ಹದಿನೈದರಿಂದ ಇಪ್ಪತ್ತು ದಿನದೊಳಗೆ ಸಮೀಕ್ಷೆ ಮುಗಿಸೋಕೆ ಪ್ಲಾನ್ ಮಾಡಿಕೊಂಡಿರುವಂತದ್ದು. ಇಲ್ಲಿ ಬೆಂಗಳೂರಿನಲ್ಲಿ ಇಂದಿನಿಂದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಆರಂಭವಾಗಿರುವಂತದ್ದು. ಸಮೀಕ್ಷೆಗೆ ಸುಮಾರು ಹದಿನೇಳು ಸಾವಿರ ಸಿಬ್ಬಂದಿಗಳನ್ನ ನೇಮಕಾತಿ ಮಾಡಲಾಗಿದೆ. ಇಲ್ಲಿ ಪ್ರತಿ ವಾರ್ಡ್ಗೂ ಕೂಡ ತಲಾ ಎಪ್ಪತ್ತರಿಂದ ಎಂಬತ್ತು ಸಿಬ್ಬಂದಿಗಳನ್ನ ನೇಮಕ ಮಾಡಿದ್ದಾರೆ. ಒಬ್ಬೊಬ್ಬ ಸಮೀಕ್ಷಕ ತಲಾ ಇನ್ನೂರ ಐವತ್ತು ಮನೆ ಸಮೀಕ್ಷೆಯನ್ನ ಮಾಡಬೇಕು. ಸದ್ಯ ಹದಿನೈದರಿಂದ ಇಪ್ಪತ್ತು ದಿನದೊಳಗೆ ಸಮೀಕ್ಷೆಯನ್ನ ಮುಗಿಸೋಕೆ ಈಗಾಗಲೇ ಪ್ಲಾನ್ ಅನ್ನ ಮಾಡಿಕೊಂಡಿರುವಂತದ್ದು. ಇಲ್ಲಿ ಬೆಂಗಳೂರಿನಲ್ಲಿ ಇಂದಿನಿಂದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆರಂಭವಾಗಿರುವಂತದ್ದು. ಪ್ರತಿ ವಾರ್ಡ್ಗೂ ಕೂಡ ತಲಾ ಎಪ್ಪತ್ತರಿಂದ ಎಂಬತ್ತು ಸಿಬ್ಬಂದಿಗಳನ್ನ ನೇಮಕ ಮಾಡಲಾಗಿದೆ. ಒಬ್ಬೊಬ್ಬ ಸಮೀಕ್ಷಕ ತಲಾ ಇನ್ನೂರ ಐವತ್ತು ಮನೆಗಳನ್ನ ಸಮೀಕ್ಷೆ ಮಾಡಬೇಕು, ಅದು ಒಂದು ದಿನದೊಳಗೆ. ಸದ್ಯ ಹದಿನೈದರಿಂದ ಇಪ್ಪತ್ತು ದಿನದೊಳಗೆ ಸಮೀಕ್ಷೆಯನ್ನ ಮುಗಿಸೋಕೆ ಇಲ್ಲಿ ಪ್ಲಾನ್ ಮಾಡಿಕೊಂಡಿರುವಂತದ್ದು. ಹದಿನೇಳು ಸಾವಿರ ಸಿಬ್ಬಂದಿಗಳನ್ನ ಈಗಾಗಲೇ ನೇಮಕಾತಿ ಮಾಡಿದ್ದಾರೆ. ಪ್ರತಿ ವಾರ್ಡ್ಗೂ ಕೂಡ ತಲಾ ಎಪ್ಪತ್ತರಿಂದ ಎಂಬತ್ತು ಸಿಬ್ಬಂದಿಗಳನ್ನ ನೇಮಕ ಮಾಡಬೇಕು. ಒಂದ್ ರೀತಿಯಾಗಿ ಈ ಸಮೀಕ್ಷೆ ಕೂಡ ರಾಜಕೀಯ ಮಟ್ಟದಲ್ಲಿ ಗೊಂದಲದ ವಾತಾವರಣ ಕೂಡ ನಿರ್ಮಾಣವಾಗಿತ್ತು. ಸಿಎಂ ಸಿದ್ದರಾಮಯ್ಯನವರು ಸಮೀಕ್ಷೆ ಮಾಡೇ ಮಾಡ್ತೀವಿ ಅಂತ ಹೇಳಿ ತಿಳಿಸಿದ್ರು. ಹಾಗಾಗಿ ಈಗ ಬೆಂಗಳೂರಿನಲ್ಲಿ ಇಂದಿನಿಂದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಆರಂಭವಾಗಿರುವಂತದ್ದು. ಮೊದಲ ದಿನದ ಸಮೀಕ್ಷೆ ಅಂತಾನೆ ಹೇಳ್ಬೋದು. ಇನ್ನು ಸಮೀಕ್ಷಕರು ಇಲ್ಲಿ ಒಬ್ಬೊಬ್ಬ ಸಮೀಕ್ಷಕ ಕೂಡ ತಲಾ ಎಪ್ಪತ್ತರಿಂದ ಎಂಬತ್ತು ಸಿಬ್ಬಂದಿಗಳನ್ನ ಪ್ರತಿ ವಾರ್ಡ್ಗೆ ನೇಮಕ ಮಾಡಿದ್ದಾರೆ. ಒಬ್ಬೊಬ್ಬ ಸಮೀಕ್ಷಕ ಕೂಡ ಇನ್ನೂರ ಐವತ್ತು ಮನೆ ಸಮೀಕ್ಷೆಯನ್ನ ಮಾಡಬೇಕಾಗುತ್ತೆ. ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮೊದಲ ದಿನವೇ ಎಡವಟ್ಟಾಗಿದೆ. ನೂರಕ್ಕೂ ಹೆಚ್ಚು ಸಿಬ್ಬಂದಿಗೆ ವಾರ್ಡ್ ಅದಲು ಬದಲಾಗಿದೆ. ಸೆಲೆಕ್ಟ್ ಮಾಡಿದ್ದ ಕಡೆ ಬಿಟ್ಟು ಬೇರೆ ವಾರ್ಡ್ಗಳಿಗೆ ನಿಯೋಜನೆ ಮಾಡಲಾಗಿದೆ. ಇಲ್ಲಿ ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ದೂರ ಇರುವ ಏರಿಯಾಗಳಿಗೆ ನಿಯೋಜನೆ ಮಾಡಿರುವಂತದ್ದು. ಹಾಗಾದ್ರೆ ದೂರದ ಏರಿಯಾಗಳ ವಾರ್ಡ್ ನೋಡಿ ಸಮೀಕ್ಷಕರು ಇಲ್ಲಿ ಕಂಗಾಲಾಗಿ ಹೋಗಿದ್ದಾರೆ. ಅಷ್ಟು ದೂರ ಹೋಗಿ ಸಮೀಕ್ಷೆಯನ್ನ ಮಾಡೋದು ಹೇಗೆ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಂದ್ ರೀತಿಯಾಗಿ ಇಲ್ಲಿ ಸಮೀಕ್ಷೆಯಲ್ಲಿ ಒಂದ್ ರೀತಿಯಾಗಿ ಗೊಂದಲ ಉಂಟು ಮಾಡಿರುವಂತದ್ದು. ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮೊದಲ ದಿನವೇ ಎಡವಟ್ಟಾಗಿದೆ. ಸೆಲೆಕ್ಟ್ ಮಾಡಿದ ಕಡೆ ಬಿಟ್ಟು ಬೇರೆ ವಾರ್ಡ್ಗಳಿಗೆ ಇಲ್ಲಿ ನಿಯೋಜನೆ ಮಾಡಿರುವಂತದ್ದು. ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ದೂರ ಇರುವ ಏರಿಯಾಗಳಿಗೆ ಈ ಸಮೀಕ್ಷಕರನ್ನ ನಿಯೋಜನೆ ಮಾಡಿದ್ದಾರೆ. ಅವರು ಅಷ್ಟು ದೂರ ಹೋಗಿ ಯಾವ ರೀತಿಯಾಗಿ ಸಮೀಕ್ಷೆಯನ್ನ ಮಾಡೋದು ಹೇಗೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೂರಕ್ಕೂ ಹೆಚ್ಚು ಸಿಬ್ಬಂದಿಗೆ ಆ ವಾರ್ಡ್ಗಳು ಕೂಡ ಅದಲು ಬದಲಾಗಿರುವಂತದ್ದು. ದೂರದ ಏರಿಯಾಗಳ ವಾರ್ಡ್ ನೋಡಿ ಅಲ್ಲಿನ ಸಮೀಕ್ಷಕರು ಕೂಡ ಕಂಗಾಲಾಗಿದ್ದಾರೆ. ಇಲ್ಲಿ ಒಂದ್ ರೀತಿಯಾಗಿ ಈಗ ರಾಜಕೀಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಇಪ್ಪತ್ತರಿಂದ ಹದಿನೈದರಿಂದ ಇಪ್ಪತ್ತು ದಿನದೊಳಗೆ ಸಮೀಕ್ಷೆಯನ್ನ ಮುಗಿಸೋಕೆ ಒಂದ್ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಒಬ್ಬೊಬ್ಬ ಸಮೀಕ್ಷಕ ಇಲ್ಲಿ ಇನ್ನೂರ ಐವತ್ತು ಮನೆಗಳ ಸಮೀಕ್ಷೆಯನ್ನ ಮಾಡ್ಬೇಕಾಗುತ್ತೆ. ಹಾಗಾದ್ರೆ ಪ್ರತಿ ವಾರ್ಡ್ಗೂ ಕೂಡ ತಲಾ ಎಪ್ಪತ್ತರಿಂದ ಎಂಬತ್ತು ಸಿಬ್ಬಂದಿಗಳನ್ನ ನೇಮಕ ಮಾಡಿದ್ದಾರೆ. ಹಾಗಾದ್ರೆ ಒಬ್ಬ ಸಮೀಕ್ಷಕ ಇಲ್ಲಿ ಇನ್ನೂರ ಐವತ್ತು, ಒಂದು ದಿನ ಇನ್ನೂರ ಐವತ್ತು ಮನೆಗಳನ್ನ ಸಮೀಕ್ಷೆ ಮಾಡ್ಬೇಕಾಗತ್ತೆ. ಹಾಗಾದ್ರೆ ದೂರದ ಏರಿಯಾಗಳ ವಾರ್ಡ್ ನೋಡಿ ಒಂದ್ ರೀತಿಯಾಗಿ ಸಮೀಕ್ಷಕರು ಇಲ್ಲಿ ಕಂಗಾಲಾಗಿ ಹೋಗಿದ್ದಾರೆ. ನೂರಕ್ಕೂ ಹೆಚ್ಚು ಸಿಬ್ಬಂದಿಗೆ ವಾರ್ಡ್ ಅದಲು ಬದಲು, ಸರ್ವೆ ಮೇಲ್ವಿಚಾರಕರೊಂದಿಗೆ ಸಮೀಕ್ಷಕರ ವಾಗ್ವಾದ. ಸಮಸ್ಯೆ ಬಗೆಹರಿಯೋ ತನಕ ನಾವು ಸಮೀಕ್ಷೆಗೆ ಹೋಗಲ್ಲ, ಎರಡು ದಿನಗಳ ಕಾಲಾವಕಾಶ ಅಧಿಕಾರಿಗಳು ಇಲ್ಲಿ ಕೇಳಿರುವಂತದ್ದು. ಒಂದ್ ರೀತಿಯಾಗಿ ಮೊದಲ ವಾರ್ಡ್ ಸಮಸ್ಯೆ ಪರಿಹರಿಸುವಂತೆ ಬಿಗಿಪಟ್ಟು ಹಿಡಿದಿದ್ದಾರೆ. ಇನ್ನು ಆಮೇಲೆ ರಿಪೋರ್ಟ್ ಮಾಡಿಕೊಳ್ತೀವಿ ಅಂತ ಸಮೀಕ್ಷಕರು ಹೇಳ್ತಾ ಇರುವಂತದ್ದು. ಗಲಾಟೆ ಮಾಡಬೇಡಿ ಅಂತ ಮೇಲ್ವಿಚಾಕ ಮೇಲ್ವಿಚಾರಕರು ಕೂಡ ಮನವಿಯನ್ನ ಮಾಡಿದ್ದಾರೆ. ಇಲ್ಲಿ ನೂರಕ್ಕೂ ಹೆಚ್ಚು ಸಿಬ್ಬಂದಿಗಳಿಗೆ ವಾರ್ಡ್ಗಳನ್ನ ಅದಲು ಬದಲು ಮಾಡಿದ್ದಾರೆ. ಸರ್ವೆ ಮೇಲ್ವಿಚಾರಕರೊಂದಿಗೆ ಸಮೀಕ್ಷಕರು ಕೂಡ ಇಲ್ಲಿ ವಾಗ್ವಾದವನ್ನ ಮಾಡ್ತಾ ಇರುವಂತದ್ದು. ಒಂದ್ ರೀತಿಯಾಗಿ ಇಲ್ಲಿ ಎಡವಟ್ಟು ಸಂಭವಿಸಿದೆ. ಸಮಸ್ಯೆ ಬಗೆಹರಿಯೋ ತನಕ ನಾವು ಸಮೀಕ್ಷೆಗೆ ಹೋಗಲ್ಲ ಅಂತ ಹೇಳಿ ಒಂದ್ ಕಡೆ ಸಮೀಕ್ಷಕರು ಕೂಡ ಹೇಳ್ತಾ ಇರುವಂತದ್ದು. ಈಗಾಗಲೇ ಸಮೀಕ್ಷೆ ಒಂದ್ ರೀತಿಯಾಗಿ ರಾಜಕೀಯ ಮಟ್ಟದಲ್ಲಿ ಗೊಂದಲವನ್ನ ಏರ್ಪಟ್ಟಿದೆ. ಮೊದಲ ವಾರ್ಡ್ ಸಮಸ್ಯೆ ಪರಿಹರಿಸುವಂತೆ ಬಿಗಿಪಟ್ಟು ಹಿಡಿದಿದ್ದಾರೆ ಸಮೀಕ್ಷಕರು. ಹಾಗಾದ್ರೆ ಆಮೇಲೆ ರಿಪೋರ್ಟ್ ಮಾಡಿಕೊಳ್ತೀವಿ ಅಂತ ಸಮೀಕ್ಷಕರು ಕೂಡ ಹೇಳ್ತಾ ಇರುವಂತದ್ದು. ಹಾಗಾದ್ರೆ ಗಲಾಟೆಯನ್ನ ಮಾಡಬೇಡಿ ಅಂತ ಹೇಳಿ ಮೇಲ್ವಿಚಾರಕರು ಮನವಿಯನ್ನ ಮಾಡಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಇಂದಿನಿಂದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಆರಂಭ ಕೂಡ ಆಗಿದೆ. ಇನ್ನು ಇಲ್ಲಿ ದೂರದ ಏರಿಯಾಗಳಿಗೆ ವಾರ್ಡ್ ನೋಡಿ ಸಮೀಕ್ಷಕರು ಒಂದ್ ರೀತಿಯಾಗಿ ಕಂಗಾಲಾಗಿ ಹೋಗಿದ್ದಾರೆ. ನಾವು ಯಾವ ರೀತಿಯಾಗಿ ಸಮೀಕ್ಷೆಯನ್ನ ಮಾಡಬೇಕು, ನಾವು ಯಾವ ರೀತಿಯಾಗಿ ಸಮೀಕ್ಷೆಗೆ ಹೋಗ್ಬೇಕು ಅಂತ ಹೇಳಿ ಆ ಸಮೀಕ್ಷಕಾರರು ಕೂಡ ಮೇಲ್ವಿಚಾರಕರಿಗೆ ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ಈಗಾಗಲೇ ಸಮೀಕ್ಷಕಾರರು ಕೂಡ ಗೊಂದಲವನ್ನ ಏರ್ಪಟ್ಟಿದೆ. ಈಗಾಗಲೇ ಆಮೇಲೆ ರಿಪೋರ್ಟ್ ಮಾಡ್ಕೊಳ್ತೀವಿ ಅಂತ ಸಮೀಕ್ಷಕರು ಕೂಡ ಹೇಳ್ತಾ ಇರುವಂತದ್ದು. ಗಲಾಟೆಯನ್ನ ಮಾಡಬೇಡಿ ಅಂತ ಮೇಲ್ವಿಚಾರಕರು ಮನವಿಯನ್ನ ಮಾಡ್ತಾ ಇದ್ದಾರೆ. ಇನ್ನು ಅವರವರಲ್ಲೇ ಒಂದ್ ರೀತಿಯಾಗಿ ಗೊಂದಲ ಉಂಟಾಗಿರುವಂಥದ್ದು. ಸೆಲೆಕ್ಟ್ ಮಾಡಿದ್ದ ಕಡೆ ಬಿಟ್ಟು ಬೇರೆ ವಾರ್ಡ್ಗಳಿಗೆ ನಿಯೋಜನೆ ಮಾಡಿದ್ದಾರೆ. ಇಲ್ಲಿ ಪ್ರತಿ ವಾರ್ಡ್ಗೆ ತಲಾ ಎಪ್ಪತ್ತರಿಂದ ಎಂಬತ್ತು ಸಿಬ್ಬಂದಿಗಳನ್ನ ನೇಮಕ ಮಾಡಿರುವಂಥದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಮಹೇಶ್, ಇಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ ಬೆಂಗಳೂರಿನಲ್ಲಿ ಇಂದಿನಿಂದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಕೂಡ ಪ್ರಾರಂಭವಾಗಿದೆ. ವಾರ್ಡ್ ಅದಲು ಬದಲು ಮಾಡಿ ಸರ್ವೆ ಮೇಲ್ವಿಚಾರಕರೊಂದಿಗೆ ಸಮೀಕ್ಷಕರು ಕೂಡ ಈಗಾಗಲೇ ವಾಗ್ವಾದ ಮಾಡ್ತಾ ಇರುವಂತದ್ದು. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಎಸ್ ಅಂಕಿತ, ಈಗಾಗಲೇ ನೋಡ್ಬೋದು, ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರ ಏನೋ ಒಂದು ಜಾತಿ ಗಣತಿ ಹೆಸರಲ್ಲಿ ಏನೋ ಒಂದು ಆರ್ಥಿಕ ಮತ್ತು ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ಈ ಈ ಬಗ್ಗೆನೂ ಕೂಡ ಎಲ್ಲೋ ಒಂದ್ ಕಡೆ ವಿಪಕ್ಷಗಳು ಕೂಡ ವಿರೋಧ ನಡುವೆನೂ ಕೂಡ ಈಗ ಇವತ್ತಿಂದನೂ ಕೂಡ ಬೆಂಗಳೂರಿನಲ್ಲಿ ಸಮೀಕ್ಷೆ ಶುರು ಮಾಡಿರುವಂತದ್ದು. ಆದ್ರೆ ಇದುವರೆಗೂ ಕೂಡ ಸಮೀಕ್ಷೆಗೆ ಇದುವರೆಗೂ ಕೂಡ ಒಂದು ಕೂಡ ಶುರು ಆಗಿಲ್ಲ. ಅಂದ್ರೆ ಯಾಕಂದ್ರೆ ಏನು ಸರ್ಕಾರ ಮಾಡಿರುವಂತಹ ಅಥವಾ ಏನೊಂದು ಜಿ ಬಿ ಎ ಮಾಡಿರುವಂತಹ ಆ್ಯಪ್ ಗಳಲ್ಲಿ ಹಲವು ದೋಷಗಳು ಕಂಡು ಬಂದ್ರೆ ಮತ್ತಷ್ಟು ಕೆಲವು ಕಡೆ ಏನು ಇದುವರೆಗೂ ಕೂಡ ಒಂದು ಏನು ಕೊಟ್ಟಿರುವಂತಹ ಲಿಂಕ್ ಕೂಡ ಓಪನ್ ಆಗ್ತಿಲ್ಲ ಅಂತ ಕೂಡ ಈ ಸಿಬ್ಬಂದಿಗಳು ಆರೋಪ ಮಾಡ್ತಿರೋದು ಒಂದು ಕಡೆ. ಆದ್ರೆ ಮತ್ತೊಂದು ಕಡೆ ಏನೊಂದು ಬಿಬಿಎಂಪಿ ಕೇಂದ್ರ ಕಚೇರಿ ಆಗಿರ್ಬೋದು ಅಥವಾ ಕೆಲವು ಹಲವು ಕಚೇರಿಗಳಲ್ಲೂ ಕೂಡ ಇದುವರೆಗೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಸಮೀಕ್ಷೆ ಶುರು ಆಗಿಲ್ಲ. ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಇವತ್ತು ಹನ್ನೊಂದು ಮೂವತ್ತಕ್ಕೆ ಸಮೀಕ್ಷೆಗೆ ಚಾಲನೆ ಕೊಡ್ತೀವಿ ಅಂದ್ರೆ ಇದುವರೆಗೂ ಕೂಡ ಚಾಲನೆ ಕೂಡ ಕೊಟ್ಟಿಲ್ಲ. ಎಲ್ಲ ಒಂದ್ ಕಡೆ ನಿಜವಾಗ್ಲೂ ಕೂಡ ಸರ್ಕಾರನೇ ಹಿಂದೇಟ್ ಹಾಕ್ತಿದೆ ಸಮೀಕ್ಷೆ ಮಾಡೋದಕ್ಕೆ ಅನ್ನೋ ಒಂದು ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಇನ್ನು ಉಳಿದಂತೆ ಈಗಾಗಲೇ ನೋಡ್ತಾ ಇರ್ಬೋದು ನಾವು, ಸಮೀಕ್ಷೆಗೆ ಹಲವು ಸಿಬ್ಬಂದಿಗಳು ಸುಮಾರು ಹದಿನೇಳು ಸಾವಿರ ಸಿಬ್ಬಂದಿಗಳು ನೇಮಕ ಮಾಡಿರುವಂತದ್ದು. ಅವ್ರಿಗೆಲ್ಲರೂ ಕೂಡ ಏನು ಅವರ ಕಚೇರಿ ಎಲ್ಲಿದೆ, ಅವರ ಮನೆಗಳೆಲ್ಲಿದೆ, ಅಲ್ಲಿ ನಿಯರಿಗೆ ಹಾಕೊಡ್ತೀವಿ ಅಂದ್ಬಿಟ್ಟು ಎಲ್ಲರೂ ಕೂಡ ನಿನ್ನೆ ಒಂದ್ ರೀತಿಯಲ್ಲಿ ಹೇಳಿಕೆ ಕೊಟ್ಟಿರುವಂತದ್ದು. ಆದ್ರೆ ಇವತ್ತು ಏಕಾಏಕಿ ಏನು ಮಲ್ಲೇಶ್ವರಮಲ್ಲಿ ಹಾಕ್ಬೇಕಾಗಿದ್ದಂತ ಏನೋ ಒಂದು ಸಮೀಕ್ಷೆಗೆ ಹಾಕ್ಬೇಕಾದ ಸಿಬ್ಬಂದಿಗಳನ್ನ ಏಕಾಏಕಿ ನಾಗವಾರ, ಬೊಮ್ಮನಹಳ್ಳಿ, ಮಹದೇವಪುರ ಈ ಕಡೆ ಹಾಕಿರುವಂತದ್ದು. ಈ ಹಿನ್ನೆಲೆಯಲ್ಲಿ ನಾವು ಅಷ್ಟು ದೂರ ಹೋಗಕ್ಕಾಗಲ್ಲ, ಈಗಾಗಲೇ ಅರ್ಧ ದಿನ ಕಳೆದಿದೆ, ಇದುವರೆಗೂ ಕೂಡ ನಮ್ಮ ಆಪ್ಗಳು ಕೂಡ ಓಪನ್ ಆಗ್ತಿಲ್ಲ. ಕೆಲವರಿಗೆ ಅನಾರೋಗ್ಯ ಅನಾರೋಗ್ಯದಿಂದ ಕೂಡ ಇದು ಬಳಲ್ತಾ ಇದ್ದಾರೆ. ಇವರೆಲ್ಲರೂ ಮಹದೇವಪುರ ಹೋಗ್ಬಿಟ್ಟು ಈಗ ಹೋಗ್ಬಿಟ್ಟು ಮಾಡೋ ಅಂದ್ರೆ ಹೇಗಾಗುತ್ತೆ? ನಾವು ಹೋಗೋದಕ್ಕೆ ಬಸ್ಸಲ್ಲಿ ಸುಮಾರು ಮೂರು ಗಂಟೆ ನಾಲ್ಕು ಗಂಟೆ ಆಗುತ್ತೆ. ಎಲ್ಲ ಒಂದ್ ಕಡೆ ಕೆಲಸ ಮಾಡ್ಕೋ ಆಗಲ್ಲ ಅಂತಾನು ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಆರೋಪ ಮಾಡ್ತಿರುವಂತದ್ದು. ಮತ್ತೊಂದು ಕಡೆ ಈಗ ಇದಕ್ಕೆ ಸಮಂಜಸ ಕೊಡ್ತಿರುವಂತಹ, ಸಮರ್ಥನೆ ಮಾಡ್ಕೊಡ್ತಿರುವಂತ ಏನು ಜಿ ಬಿ ಅಧಿಕಾರಿಗಳು ಇನ್ನು ಎರಡು ಮೂರು ದಿನಗಳಲ್ಲಿ ಎಲ್ಲಾನು ಕೂಡ ಸರಿಯಾಗತ್ತೆ, ನೀವು ಹೋಗಿ ಕೆಲಸ ಮಾಡಿ ಅಂತಾನು ಕೂಡ ಅವ್ರಿಗೆ ಮನವಿ ಮಾಡ್ಕೊಳ್ತಾ ಇರೋದು ಒಂದ್ ಕಡೆ ಕಂಡು ಬರ್ತಾ ಇರುವಂತದ್ದು ಅಂಕಿತ.
Thank you Mahesh ನಿಮ್ಮೆಲ್ಲ ಮಾಹಿತಿಗೆ. ಸರ್ವೆಗೆ ವಿಶೇಷ ಚೇತನ ಸಿಬ್ಬಂದಿಯವರನ್ನ ನೇಮಕ ಮಾಡಲಾಗಿದೆ. ಬೆಂಗಳೂರಿನ ಮಲ್ಲೇಶ್ವರದ ಕಚೇರಿಯಲ್ಲಿ ಸಿಬ್ಬಂದಿಗಳು ಗಲಾಟೆಯನ್ನ ಮಾಡಿಕೊಂಡಿದ್ದಾರೆ. ಸಮೀಕ್ಷೆಗೆ ಕಣ್ಣು ಕಾಣದ ಸಿಬ್ಬಂದಿಯ ನಿಯೋಜನೆಯನ್ನ ಮಾಡಿರುವಂತದ್ದು. ಓಪನ್ ಹಾರ್ಟ್ ಸರ್ಜರಿ ಆಗಿರೋರನ್ನು ಕೂಡ ನೇಮಕ ಮಾಡಿದ್ದಾರೆ. ಸಮೀಕ್ಷಕರ ಆಕ್ರೋಶಕ್ಕೆ ಮಣಿದ ಜಿಬಿಎ ಅಧಿಕಾರಿಗಳು, ಸಮೀಕ್ಷಕರ ಮನವಿಯನ್ನ ಸ್ವೀಕರಿಸಿದ ಜಿಬಿಎ ಅಧಿಕಾರಿಗಳು ಇಲ್ಲಿ ಸರ್ವೆಗೆ ವಿಶೇಷ ಚೇತನ ಸಿಬ್ಬಂದಿಯನ್ನ ನೇಮಕ ಮಾಡಿರುವಂತದ್ದು. ಇಲ್ಲಿ ಒಂದ್ ರೀತಿಯಾಗಿ ಬೆಂಗಳೂರಿನ ಮಲ್ಲೇಶ್ವರದ ಕಚೇರಿಯಲ್ಲಿ ಸಿಬ್ಬಂದಿಗಳು ಗಲಾಟೆಯನ್ನ ಮಾಡಿಕೊಂಡಿದ್ದಾರೆ. ಸಮೀಕ್ಷೆಗೆ ಕಣ್ಣು ಕಾಣದ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿದ್ದಾರೆ. ಓಪನ್ ಹಾರ್ಟ್ ಸರ್ಜರಿ ಆಗಿರೋರನ್ನ ಕೂಡ ನೇಮಕ ಮಾಡಲಾಗಿದೆ. ಇಲ್ಲಿ ಸಮೀಕ್ಷಕರ ಆಕ್ರೋಶಕ್ಕೆ ಜಿಬಿಎ ಅಧಿಕಾರಿಗಳು ಮಣಿದಿರುವಂತದ್ದು. ಸಮೀಕ್ಷಕರ ಮನವಿಯನ್ನ ಸ್ವೀಕರಿಸಿದ ಜಿಬಿಎ ಅಧಿಕಾರಿಗಳು ಇಲ್ಲಿ ಒಂದ್ ರೀತಿಯಾಗಿ ಈಗಾಗಲೇ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಇಂದಿನಿಂದ ಜಾತಿ ಗಣತಿ ಸಮೀಕ್ಷೆ ಆರಂಭ ಆಗಿದೆ. ಸುಮಾರು ಮೂವತ್ತೆರಡು ಲಕ್ಷ ಮನೆಗಳ ಸಮೀಕ್ಷೆ ಕೂಡ ಆಗಲಿದೆ ಅನ್ನೋದು ಈಗಾಗಲೇ ಮೇಲ್ವಿಚಾರಕರು ಕೂಡ ಹೇಳಿರುವಂತದ್ದು. ಬೆಂಗಳೂರಿನಲ್ಲಿ ಇಂದಿನಿಂದ ಜಾತಿ ಗಣತಿ ಸಮೀಕ್ಷೆ ಆರಂಭ ಆಗ್ತಾ ಇದೆ. ಸುಮಾರು ಮೂವತ್ತೆರಡು ಲಕ್ಷ ಮನೆಗಳ ಸಮೀಕ್ಷೆಯನ್ನ ಮಾಡುವ ಟಾರ್ಗೆಟ್ ಅನ್ನ ಇಟ್ಕೊಂಡಿದ್ದಾರೆ ಒಂದೇ ದಿನಕ್ಕೆ.
ಮಗು ಇದೆ ಸರ್, ನಮ್ಗೆ ಒಂದು ವರ್ಷದ ಒಳಗಿನ ಮಗು. ಹಂಗಾಗಿ ನಮಗೆ ಅಬ್ಜೆಕ್ಷನ್ ಹಾಕೋದಕ್ಕೆ ಟೈಮ್ ಇದೆ ಅಂತ ಹೇಳಿ ನಾವು ಸೋಮವಾರ ಮೀಟಿಂಗ್ ಕರೆದಾಗಲೇ ಒಂದು ಲೆಟ್ರ್ ಕೊಟ್ವಿ. ಆದ್ರೂ ಇವತ್ತು ನಮಗೆ ವಾರ್ಡ್ ಅಲಾಟ್ ಮಾಡಿ ಕಳಿಸಿದ್ದಾರೆ. ನಮ್ಮ ಮನೆಯಿಂದ ಸುಮಾರು ಈಗ ಅಲಾಟ್ ಮಾಡಿರೋ ವಾರ್ಡ್ಗೂ ಮೂವತ್ತೈದು ಕಿಲೋಮೀಟರ್ ಆಗುತ್ತೆ ಸರ್. ನನ್ನ ಮಗುನು ಚಿಕ್ಕದಿರೋದ್ರಿಂದ ನಾನು ಆಲ್ರೆಡಿ ಅಬ್ಜೆಕ್ಷನ್ ಕೊಟ್ಟಿದ್ರು ಅದನ್ನ ಏನು ಕನ್ಸಿಡರ್ ಮಾಡಿಲ್ಲ. ಅದಕ್ಕೆ ಇವತ್ತು ಬಂದಿದ್ದೀನಿ ಸರ್. ನಾನು ಸೋಮವಾರ ಕೊಟ್ಟಿದ್ದೆ ಆಲ್ರೆಡಿ. ಅದಕ್ಕೊಂದು ರಿಸೀವ್ಡ್ ಕಾಪಿಗೂ ಒಂದು ಸೈನು ಹಾಕೊಡ್ತಾ ಇಲ್ಲ, ಇಲ್ಲ ಹಾಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇವತ್ತು ಲೆಟರ್ ಕೊಡೋದಕ್ಕೆ ಬಂದಿದ್ದೀನಿ ಸರ್. ಮಗು ಇದೆ ಸರ್, ನಮ್ಗೆ ಒಂದು ವರ್ಷದ ಒಳಗಿನ ಮಗು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿವೇಕ್, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ವಿವೇಕ್, ಇಲ್ಲಿ ನೋಡ್ತಾ ಇರಬಹುದು ಸರ್ವೆಗೆ ವಿಶೇಷ ಚೇತನ ಸಿಬ್ಬಂದಿಗಳನ್ನ ಕೂಡ ನೇಮಕ ಮಾಡಿರುವಂತದ್ದು. ಈಗಾಗಲೇ ಬೆಂಗಳೂರಿನ ಮಲ್ಲೇಶ್ವರದ ಕಚೇರಿಯಲ್ಲಿ ಸಿಬ್ಬಂದಿಗಳು ಕೂಡ ಗಲಾಟೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಎಸ್ ಅಂಕಿತಾ, ಇವತ್ತಿನಿಂದ ಬೆಂಗಳೂರಿನಲ್ಲೂ ಕೂಡ ಸಮೀಕ್ಷೆ ಪ್ರಾರಂಭವಾಗಬೇಕಿತ್ತು. ಆದ್ರೆ ಮೊದಲ ದಿನವೇ ಈ ರೀತಿಯಾಗಿ ತಡೆ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರಮುಖವಾಗಿ ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಆರೋಪ ಮಾಡ್ತಿರೋದೇನಂದ್ರೆ, ನಮಗೆ ಈಗಾಗ್ಲೇ ಏನು ಹತ್ತು ವಾರ್ಡ್ಗಳನ್ನ ಆಯ್ಕೆ ಮಾಡೋದಕ್ಕೆ ಸೆಲೆಕ್ಷನ್ ಲೀಸ್ಟ್ ಅನ್ನ ಕೂಡ ಬಿಟ್ಟಿದ್ರು. ಆ ಸೆಲೆಕ್ಷನ್ ಲೀಸ್ಟ್ ನಲ್ಲಿ ನಾವು ಹತ್ತು ವಾರ್ಡ್ಗಳು ಯಾವ್ದು ಆಯ್ಕೆ ಮಾಡಿದ್ವಿ ಅದನ್ನ ಹೊರತುಪಡಿಸಿ ಬೇರೆ ಬೇರೆ ವಾರ್ಡ್ಗಳಿಗೆ ನಮಗೆ ಡ್ಯೂಟಿಯನ್ನ ಹಾಕಲಾಗಿದೆ. ನಾವು ಯಾವ ರೀತಿಯಾಗಿ ಮಾಡ್ಬೇಕಾಗುತ್ತೆ ಅದನ್ನ ಈಗಾಗ್ಲೇ ನಾವೇ ಇಲ್ಲೇ ಇರ್ತಕ್ಕಂಥವ್ರು ಸ್ಥಳದಲ್ಲೇ ಇದ್ದಂತ ವಾರ್ಡ್ ಆದ್ರೆ ನಾವು ಒಂದೇ ದಿನದಲ್ಲಿ ಮುಗಿಸಬಹುದು. ಆದರೆ ನಮಗೆ ಹಾಕಿರುವಂತ ವಾರ್ಡ್ಗಳು ಸುಮಾರು ಮೂವತ್ತರಿಂದ ನಲವತ್ತು ಕಿಲೋಮೀಟರ್ ದೂರಗಳವರೆಗೂ ಇದೆ.
ಎಸ್, ಈಗಾಗಲೇ ಸರ್ವೆಗೆ ವಿಶೇಷ ಚೇತನ ಸಿಬ್ಬಂದಿಗಳನ್ನ ಕೂಡ ನೇಮಕ ಮಾಡಿರುವಂತದ್ದು. ಬೆಂಗಳೂರಿನಲ್ಲಿ ಇಂದಿನಿಂದ ಸಮೀಕ್ಷೆ ಕೂಡ ಆರಂಭವಾಗಬೇಕಾಗಿತ್ತು, ಆದರೆ ಕಡಿತಗೊಂಡಿರುವಂಥದ್ದು. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಇಂದಿನಿಂದ ಜಾತಿ ಗಣತಿ ಸಮೀಕ್ಷೆ ಆರಂಭ ಆಗ್ತಾ ಇದೆ. ಸುಮಾರು ಮೂವತ್ತೆರಡು ಲಕ್ಷ ಮನೆಗಳ ಸಮೀಕ್ಷೆಯನ್ನ ಮಾಡ್ಕೊಳ್ಬೇಕು ಅಂತ ಹೇಳಿ ಈಗಾಗಲೇ ಟಾರ್ಗೆಟ್ ಅನ್ನ ಇಟ್ಕೊಂಡಿದ್ರು. ಎರಡು ವಾರಗಳ ಒಳಗೆ ಸಮೀಕ್ಷೆಯನ್ನ ಮುಕ್ತಾಯ ಮಾಡುವ ಟಾರ್ಗೆಟ್ ಅನ್ನ ಜಿಬಿಎ ಮುಖ್ಯ ಆಯುಕ್ತ ಮಹೇಶ್ವರ್ ರಾವ್ ಕೂಡ ನೀಡಿದ್ರು. ಆದ್ರೆ ಒಂದೇ ದಿನಕ್ಕೆ ಈ ಸಮೀಕ್ಷೆ ವಿಳಂಬವಾಗಿದೆ ಬೆಂಗಳೂರಿನಲ್ಲಿ. ಈಗಾಗಲೇ ಒಂದ್ ರೀತಿಯಾಗಿ ಈ ಸಮೀಕ್ಷಕರಿಗೆ ಜಾತಿ ಗಣತಿಯ ಸಮಿ ಸಮೀಕ್ಷೆ ಒಂದ್ ರೀತಿಯಾಗಿ ಹಿಂಸೆ ಆಗ್ತಾ ಇರುವಂತದ್ದು. ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯ ಮೊದಲ ದಿನವೇ ಎಡವಟ್ಟು ಸಂಭವಿಸಿದೆ. ಸಮೀಕ್ಷೆಗೆ ಕಣ್ಣು ಕಾಣದ ಸಮೀಕ್ಷಕರನ್ನ ಕೂಡ ಈ ಮೇಲ್ವಿಚಾರಕರು ಕೂಡ ನೇಮಕ ಮಾಡಿದ್ದಾರೆ. ನೂರಕ್ಕೂ ಹೆಚ್ಚು ಸಿಬ್ಬಂದಿಗೆ ವಾರ್ಡ್ ಅನ್ನ ಅದಲು ಬದಲು ಮಾಡಿರುವಂತದ್ದು. ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ದೂರ ಇರುವ ಏರಿಯಾಗಳಿಗೆ ನಿಯೋಜನೆ ಮಾಡಿದ್ದಾರೆ. ದೂರದ ಏರಿಯಾಗಳ ವಾರ್ಡ್ ನೋಡಿ ಸಮೀಕ್ಷಕರು ಇಲ್ಲಿ ಒಂದ್ ರೀತಿಯಾಗಿ ಕಂಗಾಲಾಗಿ ಹೋಗಿರುವಂತದ್ದು. ಇವತ್ತಿನ ದಿನ ಬೆಂಗಳೂರಿನ ಮಲ್ಲೇಶ್ವರದ ಕಚೇರಿಯಲ್ಲಿ ಆ ಸಮೀಕ್ಷಕರು ಕೂಡ ಸಿಬ್ಬಂದಿಗಳು ಗಲಾಟೆಯನ್ನ ಮಾಡಿಕೊಂಡಿರುವಂತದ್ದು ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು. ಸಾಕಷ್ಟು ದೂರದ ಕಡೆಯಿಂದ ಸಮೀಕ್ಷಕರು ಕೂಡ ಆ ಮಲ್ಲೇಶ್ವರನ ಮಲ್ಲೇಶ್ವರದಲ್ಲಿರುವ ಕಚೇರಿಗೆ ಬಂದಿದ್ದಾರೆ. ಒಂದೇ ದಿನಕ್ಕೆ ಎಡವಟ್ಟು ಸಂಭವಿಸಿದೆ. ಇನ್ನು ಈಗಾಗಲೇ ಸರ್ವೆಗೆ ವಿಶೇಷ ಚೇತನ ಸಿಬ್ಬಂದಿಗಳನ್ನ ಕೂಡ ನೇಮಕ ಮಾಡಿದ್ದಾರೆ. ಬೆಂಗಳೂರಿನ ಮಲ್ಲೇಶ್ವರದ ಕಚೇರಿಯಲ್ಲಿ ಸಿಬ್ಬಂದಿಗಳು ಗಲಾಟೆಯನ್ನ ಮಾಡಿಕೊಂಡಿರುವಂತದ್ದು. ಬೆಂಗಳೂರಿನಲ್ಲಿ ಇಂದಿನಿಂದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಸುಮಾರು ಹದಿನೇಳು ಸಾವಿರ ಸಿಬ್ಬಂದಿಗಳನ್ನ ನೇಮಕ ಮಾಡಿದ್ದಾರೆ. ಇನ್ನು ಒಂದ್ ರೀತಿಯಾಗಿ ಇಲ್ಲಿ ಬೆಂಗಳೂರಿನಲ್ಲಿ ಇಂದಿನಿಂದ ಜಾತಿ ಗಣತಿ ಸಮೀಕ್ಷೆ ಆರಂಭ ಆಗ್ಬೇಕಾಗಿತ್ತು. ಈಗಾಗಲೇ ಗಲಾಟೆ ಮಾಡಿಕೊಂಡಿರುವಂತದ್ದು. ಸುಮಾರು ಮೂವತ್ತೆರಡು ಲಕ್ಷ ಮನೆಗಳ ಸಮೀಕ್ಷೆಯನ್ನ ಮಾಡುವ ಟಾರ್ಗೆಟ್ ಅನ್ನ ಇಟ್ಕೊಂಡಿದ್ರು ಜಿಬಿಎ ಅಧಿಕಾರಿಗಳು. ಆದ್ರೆ ಜಿಬಿಎ ವ್ಯಾಪ್ತಿಯ ಐದು ಪಾಲಿಕೆಗಳಲ್ಲಿ ಇಂದಿನಿಂದ ಸಮೀಕ್ಷೆ ಆರಂಭ ಕೂಡ ಆಗ್ತಾ ಇದೆ. ಸಮೀಕ್ಷೆ ಹೇಗೆ ನಡೆಯುತ್ತೆ ಅಂತ ಈಗಾಗಲೇ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಮುಖ್ಯ ಆಯುಕ್ತ ಮಹೇಶ್ವರ್ ರಾವ್ ಅವರು ಕೂಡ ವಿವರವನ್ನ ನೀಡಿದ್ರು. ಇನ್ನು ಒಂದ್ ರೀತಿಯಾಗಿ ಇಲ್ಲಿ ಸಿಬ್ಬಂದಿಗಳ ಕೊರತೆಯಿಂದಾಗಿ ಜಿಬಿಎ ವ್ಯಾಪ್ತಿಯಲ್ಲಿ ಸಮೀಕ್ಷೆ ಆರಂಭ ಆಗಿರಲಿಲ್ಲ. ಆದ್ರೆ ಇವತ್ತಿನಿಂದ ಆರಂಭ ಆಗ್ಬೇಕಾಗಿತ್ತು. ಇಲ್ಲಿ ಸಮೀಕ್ಷಕರ ನಡುವೆಯೇ ಗೊಂದಲ ಉಂಟಾಗಿದೆ. ಒಂದ್ ರೀತಿಯಾಗಿ ಪ್ರತಿ ವಾರ್ಡ್ಗೆ ತಲಾ ಎಪ್ಪತ್ತರಿಂದ ಎಂಬತ್ತು ಸಿಬ್ಬಂದಿಗಳನ್ನ ನೇಮಕ ಮಾಡಲಾಗಿತ್ತು. ಹಾಗೆ ಸದ್ಯ ಹದಿನೈದರಿಂದ ಇಪ್ಪತ್ತು ದಿನದೊಳಗೆ ಸಮೀಕ್ಷೆಯನ್ನ ಮುಗಿಸೋಕೆ ಜಿಬಿಎ ಅಧಿಕಾರಿಗಳು ಕೂಡ ಪ್ಲಾನ್ ಮಾಡ್ಕೊಂಡಿದ್ರು. ಆದ್ರೆ ಅವರಿಗೆ ಇಲ್ಲಿ ಉಲ್ಟಾ ಹೊಡೆದಿದೆ. ಇನ್ನು ಒಂದ್ ರೀತಿಯಾಗಿ ದೂರದ ಏರಿಯಾಗಳ ವಾರ್ಡ್ ನೋಡಿ ಆ ಸಮೀಕ್ಷಕರು ಕೂಡ ಕಂಗಾಲಾಗಿ ಹೋಗಿದ್ದಾರೆ. ನೂರಕ್ಕೂ ಹೆಚ್ಚು ಸಿಬ್ಬಂದಿಗಳಿಗೆ ವಾರ್ಡ್ ಅನ್ನ ಅದಲು ಬದಲು ಮಾಡಿದ್ದಾರೆ. ಅದೇ ರೀತಿಯಾಗಿ ಸರ್ವೆಗೆ ವಿಶೇಷ ಚೇತನರನ್ನ ನೇಮಕ ಮಾಡಿದ್ದಾರೆ. ಕಣ್ಣು ಕಾಣದ ವಿಶೇಷ ಚೇತನರನ್ನ ನೇಮಕ ಮಾಡಿರುವಂತದ್ದು. ಹಾಗೆ ಇಲ್ಲಿ ಅಷ್ಟು ದೂರ ಹೋಗಿ ಸಮೀಕ್ಷೆಯನ್ನ ಮಾಡೋದು ಹೇಗೆ ಅಂತ ಹೇಳಿ ಅಲ್ಲಿನ ಸಮೀಕ್ಷಕಾರರು ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ.